ಕೊಡಗು ಜಿಲ್ಲೆಯಾದ್ಯಂತ ಸಾಂಪ್ರದಾಯಿಕ ಹಬ್ಬವಾದ ಕೈಲ್ ಪೋಳ್ದನ್ನು ಆಚರಿಸಲಾಯಿತು. ಚೆಟ್ಟಳ್ಳಿಯ ಪುತ್ತರೀರ ಐನ್ಮನೆಯಲ್ಲಿ ಕುಟುಂಬಸ್ಥರು ಒಟ್ಟು ಸೇರಿ ಕೈಲ್ ಪೊಳ್ದ್ ನಮ್ಮೆಯಲ್ಲಿ ಪಾಲ್ಗೊಂಡರು. ದೇವನೆಲೆಯಾದ ನೆಲ್ಲಕ್ಕಿ ನಡುಬಾಡೆಯಲ್ಲಿ ಕೋವಿ, ಒಡಿಕತ್ತಿ, ಗೆಜ್ಜೆ ತಂಡುಗಳನ್ನು ಇಟ್ಟು ತೋಕ್ಪೂ ಎನ್ನಲಾಗುವ ಗೌರಿ ಹೂವಿನಿಂದ ಅಲಂಕರಿಸಿ ಮೀದಿ ಇಟ್ಟು ಪೂಜೆ ಸಲ್ಲಿಸಲಾಯಿತು. ಕುಟುಂಬದ ಹಿರಿಯರಾದ ನಿವೃತ್ತ ಸೇನಾನಿ ಪುತ್ತರೀರ ಗಣೇಶ್ ಭೀಮಯ್ಯ ಪ್ರಾರ್ಥನೆ ಸಲ್ಲಿಸಿ ಪೂಜೆ ನೆರವೇರಿಸಿದರು.
ವಾರಣೆ ಕೋಮ ಕಕ್ಕಡ ಕಂಜಿತ್ತು ಕೊಡವಡ ಸಂಪ್ರದಾಯ ಪ್ರಕಾರ.
ಐಪಣಿ ಕಂಜಿತ್ತು.
ಐಪಣಿ ಕಂಜಿತ್ತು ಕೊಡವಡ ಸಂಪ್ರದಾಯ ಪ್ರಕಾರ ಈ ಕೈಲ್ಪೋರು ಕೈಪೋರು ಪದ್ಧತಿ. ಅದೇ ಪ್ರಕಾರ ನಂಗಡ ಪುತ್ತೇರ ಒಕ್ಕಡ ಐನು ಮನೆರ ನೆಲ್ಲಕ್ಕಿ ನಡುಬಾಡಲಿ ನಂಗಡ ಪಂಡಿತರ ಪ್ರಕಾರ ತೋಕು ಕತ್ತಿ, ತೋಕು ಒಡಿಕತ್ತಿ, ಗೆಜ್ಜೆ ತಂಡು ಬೆಚ್ಚಿತ್ತು. ನಂಗೆ ಮಧ್ಯಾಹ್ನಕ್ಕುಳ್ಳ ಮಾಡಿನ ಅಡುಗೆನ ನಂಗೆ ಮೀದಿ ಬೆಚ್ಚಿತ್ತು. ಅಂದನೆ ತೋಕಿಗೆ ಮಾಡಿ ಅಂತ ಶಾಸ್ತ್ರತನ ಮಾಡಿತ್ತು. ಇಂದಿಗೆ ನಂಗೆ ಬೋಡೆ ಅಂತ ಅಂಚಂಗಿ ಪಂಡು ಪಂಡು ಬೇರು ಪಣಿಗೆ ಅಪ್ಪಕ ನೇಗಿ ನೋಗ ತಾವೆಲ್ಲ ಪೂಜೆ ಮಾಡುವಂತು. ಈಗ ಪರಿಸ್ಥಿತಿ ಪರ್ತಿ ಬದಲಾಯಿತು. ಬೇಲಿ ಮಾಡೋಕ್ಕೂ ಕಷ್ಟ, ಹವಾಮಾನ ವೈಪರೀತ್ಯ ಬಾರೆ, ಸರ್ಕಾರದ ಓರೋ ಥರ ರೂಲ್ಸ್ ಬಾರೆ, ಕಾಡು ಪ್ರಾಣಿಗಳ ಹಾವಳಿ ಬಾರೆ. ಅಂದನೆ ಐತು ಬೇರು ಪಣಿ ಕಂಪ್ಲೀಟ್ ಹಿಂದೆ ಹೋಯ್ತು.
ಪೂಜೆಯ ಬಳಿಕ ಕುಟುಂಬಸ್ಥರು ಒಟ್ಟಾಗಿ ಹಬ್ಬದ ಭೋಜನ ಸ್ವೀಕರಿಸಿದರು. ಬಳಿಕ ಅಬಾಲ ವೃದ್ಧರಾದಿಯಾಗಿ ಎಲ್ಲರೂ ತೆಂಗಿನಕಾಯಿಗೆ ಗುಂಡು ಹಾರಿಸುವ ಮೋಜಿನ ಆಟದಲ್ಲಿ ತಲ್ಲೀನರಾದರು. ಬಳಿಕ ನೆರೆಯ ಊರಿನವರು ಊರ್ಮಂದನಲ್ಲಿ ತೆಂಗಿನಕಾಯಿಗೆ ಗುಂಡು ಹಾರಿಸುವ ಮೂಲಕ ಕೈಲ್ ಪೋಳ್ದ್ ಹಬ್ಬಕ್ಕೆ ತೆರೆ ಬಿದ್ದಿತು.